ಎಪ್ಪತ್ತೈದು ವರ್ಷದ ಮೊದಲೇ ಹೇಳಿದ್ರಂತೆ ಪಟೇಲರು. ನಮ್ಮ ಹಣೆ ಬರಹ ಎಷ್ಟು ಹಾಳಲ್ವೋ ಏನು. ಆವಾಗ ಪಟೇಲರೇ ಪ್ರಧಾನಿ ಆಗುತ್ತಿದ್ದರೆ ನಮಗೆ ಸ್ವಾತಂತ್ರ್ಯ ಎಪ್ಪತ್ತೊಂಬತ್ತು ವರ್ಷದ ಮೊದಲೇ ಸಿಗುತ್ತಿತ್ತು. ಈಗೇನಾಗಿದೆ, ಹದಿನಾಲ್ಕು ವರ್ಷದ ಮೊದಲು ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು. ಇದರ ಎಪ್ಪತ್ತೊಂಬತ್ತು ವರ್ಷದ ಮೊದಲೇ ಸಿಗುತ್ತಿತ್ತು. ಆದರೆ ಏನು ಮಾಡೋಣ, ಏನು ಏನು ಮಾಡೋಣ, ಆ ಮತಗಳ್ಳತನ ಆವಾಗಲಿಂದಲೇ ಶುರುವಾಗಿತ್ತಂತೆ. ಅದೀಗ ಮರಿ ಮೊಮ್ಮಗನಿಗೆ ಈಗ ನೆನಪಾಯಿತು ಮತಗಳ್ಳ, ಯಾಕೆ ಅದೇ ಪರಂಪರೆಯಲ್ಲಿ ಬಂದದ್ದಲ್ವ, ಅದರಿಂದ ಈಗ ನೆನಪಾಯಿತು. ಸೊ ನೋಡಿದ್ದಲ್ಲೆಲ್ಲ ಮತಗಳ್ಳತನ ಮತಗಳ್ಳತನ ಆಗಲೇ ಆಗಿದ. ಹೌದು, ಆಗಲೇ ಆಗಿತ್ತು. ಹೇಗೆ ಆಗಿತ್ತು? ಪಟೇಲರಿಗೆ ಹದಿನಾಲ್ಕು ಮತ ಬಿದ್ದಿತ್ತು. ಒಂದು ಹದಿನೈದು ಜನರದ್ದೊಂದು ಸಮಿತಿ, ಯಾರು ಪ್ರಧಾನಿಯಾಗಬೇಕು ಅಂತ. ಅದರಲ್ಲಿ ಹದಿನಾಲ್ಕು ಜನ ಮತ ಹಾಕಿದ್ದು ಪಟೇಲರಿಗೆ, ಸರ್ದಾರ್ ಪಟೇಲರಿಗೆ, ವಲ್ಲಭ ಉಕ್ಕಿನ ಮನುಷ್ಯನಿಗೆ ಮತ ಹಾಕಿದ್ದು. ಒಂದು ಮತ ಮಾತ್ರ ಟೊಪ್ಪಿಯವನಿಗೆ. ಅವನ ಹೆಸರು ಈ ಬಾಯಿಂದ, ರುಕ್ಮಿಣೀಶ್ವರಿ ಹೇಳುವ ಬಾಯಿಂದ ಅವನ ಹೆಸರು ಹೇಳಬಾರದು. ಟೊಪ್ಪಿಯವನಿಗೆ ಒಂದೇ ಮತ, ಯಾರ್ದು? ಅವನದ್ದು ಮಾತ್ರ. ಆದರೂ ಕೂಡ ಏನಾಯಿತು, ಹದಿನಾಲ್ಕು ಮತ ಪಡೆದವನನ್ನು ಬದಿಗಿಟ್ಟರು, ಒಂದು ಮತ ಪಡೆದವನು ಪ್ರಧಾನಿಯಾದ. ದೇಶದ ಇಷ್ಟು ಜನಕ್ಕೂ ಟೊಪ್ಪಿ ಹಾಕಿದ. ಅದರಿಂದ ಮತಗಳ್ಳತನ ಆವಾಗಿನಿಂದಲೇ ಇತ್ತಲ್ವೋ. ಆದ್ದರಿಂದ ನಾವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಏನು ಮಾಡಬೇಕು ಅಂತಂದರೆ, ವಿರಿಂಚ, ಆ ಚತುರ್ಮುಖ ಬ್ರಹ್ಮನನ್ನು ಪ್ರತಿ ದಿವಸ ವಿರಿಂಚ, ದೇವರನ್ನು ಮುಕುಂದ ಅಂತೇಳಿ ಚತುರ್ಮುಖ ಬ್ರಹ್ಮನನ್ನು ವಿರಿಂಚ ವಿರೇಚಯ. ಆವಾಗಲೇ ಹೇಳಿದ್ರಂತೆ, ಇವರನ್ನು ಕಳಿಸು ಅಲ್ಲಿಗೆ ಹೋಗಲಿ, ಅಲ್ಲಿದ್ದ ಹಿಂದೂಗಳ ಹೆಣ ಇಲ್ಲಿಗೆ ಬಂತಲ್ಲ, ಆದ್ದರಿಂದ ಇಲ್ಲಿದ್ದವರನ್ನು ಹೆಣ ಮಾಡಿ ಕಳಿಸುವುದು ಬೇಡ, ಹಣ ಕೊಟ್ಟು ಕಳಿಸು ಅಂತಂದ್ರಂತೆ. ನಮ್ಮವರು ತುಂಬ ಜನ ಹೇಳಿದ್ರಂತೆ. ಆದ್ರೇನು ಮಾಡೋಣ, ಮಂಡೆ ಒಳಗೆ ಬೊಂಡು ಇಲ್ಲದವ ಬೋಳು ಮಂಡೆವ ಆಗೋಲ್ಲ ಅಂತಂದ. ಅದರ ಪರಿಸ್ಥಿತಿ ನಾವೀಗ ಅನುಭವಿಸ್ತಾ ಇದ್ದೇವೆ. ಆದ್ದರಿಂದ ನಾವೆಲ್ಲರೂ ಕೂಡ ದೇವರನ್ನು ಉಪಾಸನೆ ಮಾಡುವುದು, ದೇವರನ್ನು ಅದೇ ರೀತಿಯಲ್ಲಿ ಬಾವಿ ಬ್ರಹ್ಮನನ್ನು. ಬಾವಿ ಬ್ರಹ್ಮ ಅಂತಂದ್ಬಿಟ್ರೆ ಆಚಾರ್ಯ ಮಧ್ವರು. ನಾವು ಮಧ್ವರ ದರ್ಶನ ಮಾಡ್ತೇವಲ್ಲ, ಅನಂತೇಶ್ವರಕ್ಕೆ ಹೋಗಿ ಕಂಡಿಯಲ್ಲಿ ಆಚಾರ್ಯ ಮಧ್ವರ ದರ್ಶನ ಮಾಡ್ತೇವಲ್ಲ, ಕೃಷ್ಣ ಮಠದಲ್ಲಿ ಮೆಟ್ಲಲ್ಲೇ ಬಳಿಯಲ್ಲಿರತಕ್ಕಂಥ ಆಚಾರ್ಯ ಮಧ್ವರ ದರ್ಶನ ಮಾಡ್ತೇವಲ್ಲ. ದರ್ಶನ ಮಾಡುವಾಗ ಆಚಾರ್ಯ ಮಧ್ವರ ಚಿಂತನೆ ಏನು ಏನು ಚಿಂತನೆ ಮಾಡಬೇಕು ಅವರು ಅಂತಂದ್ಬಿಟ್ರೆ, ವಿರಿಂಚಿ ಮುಂದಿನ ಕಲ್ಪದಲ್ಲಿ ವಿರಿಂಚಿ ಆಗುವವನೇ, ಮುಂದಿನ ಕಲ್ಪದಲ್ಲಿ ವಿರಿಂಚಿ ಆಗ್ತೇನೆ, ಹೌದು, ನಾನೇನು ಮಾಡಬೇಕು, ಮುಂದಿನ ವರ್ಷ ಆದರೂ ಕೂಡ ಇವರನ್ನು ಅಲ್ಲಿಗೆ ಕಳಿಸೋ.
ಮುಂದಿನ ವರ್ಷ ಅಂದರೆ ಮುಂದಿನ ವರ್ಷ, ಮುಂದಿನ ಐದು ವರ್ಷ ಅಂತ ಅರ್ಥ. ಈ ಐದು ವರ್ಷ ಅಲ್ಲ, ಮುಂದಿನ ಐದು ವರ್ಷ, ಇನ್ನೂ ಪುನಃ ಐದು ವರ್ಷ ಮುಂದೆ, ಇದಾದ ಮೇಲೆ ಪುನಃ ಐದು ವರ್ಷ ಬರಲಿಕ್ಕುಂಟಲ್ಲ, ಆವಾಗಲಾದರೂ ಕೂಡ ಇವರನ್ನು ಅಲ್ಲಿಗೆ ಕಳಿಸೋ ಎನ್ನುವುದನ್ನು ನಾವು ನೀವು ಪ್ರಾರ್ಥನೆ ಮಾಡಿದರೆ ತಪ್ಪಾಗೋಲ್ಲ. ಭಾರತ ಮಾತೆ ದಸ್ಕತ್ ಹಾಕ್ತಾಳೆ, ಚತುರ್ಮುಖ ಬ್ರಹ್ಮ ಭಗವ ಸ್ವಯಂ ರಾಮಕೃಷ್ಣರು ಇದಕ್ಕೆ ದಸ್ಕತ್ ಹಾಕ್ತಾರೆ. ಆ ದೃಷ್ಟಿಯಲ್ಲಿ ಭೂಮಿ ತಾಯಿ ತಾನು ದೇವರ ಬಳಿಗೆ ಹೋಗುವಾಗ ಮಾಧ್ಯಮ ತನ್ನ ಕ್ಲಾಸ್ ಟೀಚರ್ ಯಾರು ಅಂತಂದು ಬಿಟ್ಟರೆ ಆ ಕ್ಲಾಸ್ ಟೀಚರನ್ನು ವಿರಿಂಚ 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 ಎನ್ನುವ ಶಬ್ದದಿಂದ ಉಪಾಸನೆ ಮಾಡಿಕೊಂಡು, ಅದೇ ರೀತಿಯಲ್ಲಿ ಪ್ರಾಂಶುಪಾಲರನ್ನು ಮುಕುಂದ ಮುಕುಂದ ಎನ್ನುವ ಶ ಪ್ರಾಂಶುಪಾಲರನ್ನು ಭಗವಂತ, ಕ್ಲಾಸ್ ಟೀಚರ್ ಅಂತಂದರೆ ವಾಯುದೇವರು, ವಾಯುದೇವರು ಅಂತಂದರೆ ಚತುರ್ಮುಖ ಬ್ರಹ್ಮ ಬಾವಿ. ಅದನ್ನೇ ನಾನು ಹೇಳಿದ್ದು, ಮುಂದಿನ ಕಲ್ಪದಲ್ಲಿ ಬ್ರಹ್ಮ ಆಗಲಿಕ್ಕಿರುವವರು ಅಂತ ಅರ್ಥ. ಈ ರೀತಿಯಲ್ಲಿ ಉಪಾಸನೆ ಮಾಡಿದ್ದಕ್ಕೆ ದೇವರು ಏನು ಮಾಡಿದ, ನಿನಗೆ ಬರತಕ್ಕಂತಹ ಸಮಸ್ಯೆಗಳು ನಿನಗೆ ಬಿಡುಗಡೆ ಕೊಡ್ತೇನೆ ಅಂತ ಹೇಳಿಕೊಂಡು ಭಗವಂತ ತಾನು ಭೂಮಿಗೆ ಬಂದ. ಸರಿ, ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ಚತುರ್ಮುಖ ಬ್ರಹ್ಮನ ಬಳಿಗೆ ಭೂಮಿ ತಾನು ಹೋಗಿ ಬೇಡಿಕೊಂಡಾಗ ಚತುರ್ಮುಖ ಬ್ರಹ್ಮ ಇವಳನ್ನು ಕರ್ಕೊಂಡು ಬಾ ಹೋಗೋಣ ಅಂತ ಹೇಳಿಕೊಂಡು ಎಲ್ಲಿಗೆ ಹೋದರು? ಭಗವಂತನ ಬಳಿಗೆ ಹೋದರು. ಏನಿದರ ಅರ್ಥ ಅಂತಂದುಬಿಟ್ರೆ, ಚತುರ್ಮುಖ ಬ್ರಹ್ಮ ಅದರ ರುದ್ರದೇವರು ಸೇರಿದ್ದಾರೆ ಆ ಸಾಲಲ್ಲಿ. ವಿರಿಂಚಿ ವೈರಿಂಚಿ ಮುಖ ಅಮರೇಶಾಹ ಅಂತಾರೆ. ವಿರಿಂಚಿ ಅಂದರೆ ಚತುರ್ಮುಖ, ವೈರಿಂಚಿ ಅಂದುಬಿಟ್ರೆ ಚತುರ್ಮುಖನ ಮಗ ಬ್ರಹ್ಮ ರುದ್ರದೇವರು. ಇವರೇ ಆದಿಯಾಗಿದ್ದುಕೊಂಡು ಎಲ್ಲರೂ ಕೂಡ ಭಗವಂತನ ಬಳಿಗೆ ಹೋಗ್ತಾ ಇದ್ದಾರೆ ಅಂತ. ಹೋಗುವಾಗ ಹೇಗೆ ಹೋಗ್ತಾ ಇದ್ದಾರೆ? ಸ್ವಪಾರತಂತ್ರ್ಯಂ ಭುವಿ ಗೃಣಂತಹ. ಏನು ಮಾಡೋಣಮ್ಮ, ನಾವು ಅಸ್ವತಂತ್ರರು. ಈ ಅಸ್ವತಂತ್ರರು ಎನ್ನುವುದನ್ನು ಇಡೀ ಸಮಾಜಕ್ಕೆ ತೋರಿಸ್ತಾ ತೋರಿಸ್ತಾ ದೇವರ ಬಳಿಗೆ ಹೋಗ್ತಾ ಇದ್ದಾರೆ. ನಾವು ಕೂಡ ದೇವಸ್ಥಾನಕ್ಕೆ ಏನಾದರೂ ಕೊಡುವಾಗ ಆ ಕೊಡತಕ್ಕಂಥ ವಸ್ತು ದೇವಸ್ಥಾನದಲ್ಲಿ ಇಲ್ಲ ಅಂತಾದರೆ, ಆ ದೇವರಿಗೆ ಬೇಕು ಅಂಥೇಳಿ ಅರ್ಚಕರಿಗೆ ತುಂಬ ಮನಸ್ಸು ಉಂಟು ಅಂತಾದರೆ ನಾವು ಆ ವಸ್ತುವನ್ನು, ಅರ್ಚಕರು ಪಾಪ ಏನೋ ಹೇಳಿರ್ತಾರೆ, ದೇವರಿಗೆ ನಿಮ್ಮ ಲೆಕ್ಕದಲ್ಲಿ ಒಂದು ಏನಾದರೂ ಇರಲಿ ಅಂತ, ಪಾಪ ಬಡ ದೇವಸ್ಥಾನ ಇಟ್ಟುಕೊಳ್ಳೋಣ. ಬ ಯಾಕೆ ಬಡ ದೇವಸ್ಥಾನ ಆಯಿತು? ಅಲ್ಲಿ ಬಂದಂಥ ಕಾಣಿಕೆಯನ್ನು ನಮ್ಮ ಸರ್ಕಾರ ಹೊಸಬರಿಗೆ ಕೊಡ್ತಾ ಉಂಟು, ಅದರಿಂದ ಬಡ ದೇವಸ್ಥಾನ ಅದು. ಆದರೆ ಅಂತಹ ಬಡ ದೇವಸ್ಥಾನದಲ್ಲಿ ಪಾಪ ಅರ್ಚಕರು ಯಾರ್ಯಾರನ್ನೋ ಕಾಡಿಬೇಡಿ ಕಾಡಿಬೇಡಿ ಆ ದೇವಸ್ಥಾನಕ್ಕೆ ಒಂದು ನಿಮ್ಮ ಲೆಕ್ಕದಲ್ಲಿ ಇರಲಿ ಅಂತಂದಾಗ, ಸರಿ ನಾವು ಅದನ್ನು ಕೊಡ್ತೇವೆ ಅಂತಂದಾಗ ಹೇಗೆ ಕೊಡ್ತೇವೆ ಗೊತ್ತಾ? ಹೀಗೆ ದೊಡ್ಡ ತಟ್ಟೆಯಲ್ಲಿ ಇಟ್ಟುಕೊಂಡು ಅವರೇನೋ ಒಂದು ದೇವರಿಗೆ ಉಡ್ಲಿಕ್ಕೆ ಒಂದು ಪೀತಾಂಬರ ಬೇಕು ಅಂತ ಹೇಳಿದ್ರು ಅಂತ ಇಟ್ಟುಕೊಳ್ಳೋಣ. ಆ ಪ್ರತಿಮೆಗೆ ಉಡ್ಡಿಸಲಿಕ್ಕೆ ನಾವು ಅದನ್ನು ದೊಡ್ಡ ತಟ್ಟೆಯಲ್ಲಿಟ್ಟು ಅದನ್ನು ಹೀಗೆ ಎಲ್ರಿಗೂ ತೋರಿಸ್ತಾ ದೇವರಿಗೆ ಕೊಡ್ತೇವೆ ಅಲ್ವಾ? ಯಾಕೆ ಅದು ದೇವಸ್ಥಾನದಲ್ಲಿ ಇಲ್ಲ. ದೇವರಿಗೆ ಉಂಟು ಅಂತಾದರೆ, ದೇವಸ್ಥಾನದಲ್ಲಿ ಉಂಟು ಅಂತಾದರೆ ನಮಗೊಂದೇನೋ ದೇವರಿಗೆ ಕೊಡಬೇಕು ಅಂತ ತೋರಿತು ಅಂತಂದರೆ ಏನು ಮಾಡ್ತೇವೆ ಗೊತ್ತಾ? ಬಚ್ಚಿಟ್ಟು ಬಚ್ಚಿಟ್ಟು ಹಿಡ್ಕೊಂಡು ಹೋಗ್ತೇವೆ ದೇವರಿಗೆ ಕೊಡುವಾಗ.
ಯಾಕೆ ಅದನ್ನು ತೋರಿಸ್ತಾ ತೋರಿಸ್ತಾ ಹೋದರೆ ಎಲ್ಲರೂ ಕೇಳ್ತಾರೆ, ಅದು ದೇವಸ್ಥಾನಕ್ಕುಂಟು, ಸುಮ್ಮನೆ ಯಾಕೆ ಕೊಡ್ತೀನಿ, ನಮ್ಮ ಮನೆಯಲ್ಲಿ ಜಾಸ್ತಿ ಆಗಿದೆ ಅಂತ ಕೊಡ್ತೀಯ ಅಂತಂತಾರೆ. ಅದಕ್ಕೇನು ಮಾಡ್ತೇವೆ, ಬಚ್ಚಿಟ್ಟು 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 ನಾವು ಕೊಡ್ತೇವೆ. ದೇವಸ್ಥಾನದ ಇಲ್ಲದ ವಸ್ತುವನ್ನು ದೇವರಿಗೆ ಕೊಡುವಾಗ ಎಲ್ಲ ಪ್ರಚಾರ ಮಾಡಿಕೊಂಡು ಪ್ರಚಾರ ಮಾಡಿಕೊಂಡು ಕೊಡ್ತೇವೆ. ಅದೇ ರೀತಿಯಲ್ಲಿ ಈ ದಿವಸ ದೇವತೆಗಳೆಲ್ಲ ಭಗವಂತನ ಬಳಿಗೆ ಹೋಗುವಾಗ ಏನು ಕಾಣಿಕೆ ಹಿಡ್ಕೊಂಡು ಹೋದರು ಅಂತಂದರೆ, ಯಾವ ಕಾಣಿಕೆ ಭಗವಂತನಲ್ಲಿ ಇಲ್ಲವೋ ಅಂಥ ಕಾಣಿಕೆಯನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾರಂತೆ. ಹೋಗುವಾಗ ಭಾರೀ ಪ್ರಚಾರ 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 ಮಾಡಿಕೊಂಡು ಹೋಗ್ತಾರೆ. ಏನು ಕಾಣಿಕೆ ಹಿಡ್ಕೊಂಡು ಹೋಗ್ತಾರೆ? ಏನು ದೇವರಲ್ಲಿ ಇಲ್ಲ, ದೇವರಲ್ಲಿ ಮತ್ತೆಲ್ಲ ಉಂಟು, ದೇವರಲ್ಲಿ ಅಸ್ವಾತಂತ್ರ್ಯ ಎನ್ನುವುದಿಲ್ಲ. ದೇವರು ಅಸ್ವತಂತ್ರ ಅಲ್ಲ, ದೇವರು ಸ್ವತಂತ್ರ. ಅಸ್ವಾತಂತ್ರ್ಯ ನಮ್ಮಲ್ಲಿರುವುದು, ದೇವರಲ್ಲಿ ಇಲ್ಲ ಅಲ್ಲ. ಆದರೆ ಅದನ್ನೀಗ ನಾವು ಹಿಡ್ಕೊಂಡು ದೇವರ ಬಳಿಗೆ ಹೋಗ್ತಾ ಅದನ್ನೇ ಅಂತ ಇದ್ದಾರೆ. ಗೃಣಂತಹ, ಎಲ್ಲರಿಗೂ ಕೂಡ ತಿಳಿಯ ಹೇಳ್ತಾ ಈ ದೇವತೆಗಳು, ನಾವು ಅಸ್ವತಂತ್ರ, ಅದೊಂದು ಪ್ರಜ್ಞೆ ನಮ್ಮಲ್ಲಿ ಇರಲಿ, ದೇವರು ತುಂಬ ಖುಷಿ ಪಡ್ತಾನೆ ಅಂತ. ಅದರಿಂದಾಗಿ ನಾವು ಅಸ್ವತಂತ್ರರು, ಮಹಾರಾಯ ನೀನೇ ಒಬ್ಬ ಸ್ವತಂತ್ರ ಎನ್ನತಕ್ಕಂಥ ಚಿಂತನೆ ನಮ್ಮಲ್ಲಿ ಸದಾಕಾಲ ಇತ್ತು ಅಂತಂದರೆ ಭಗವಂತ ಬೇಗ ತೃಪ್ತಿ ಪಡ್ತಾನೆ ಅಂತ. ಆ ದೃಷ್ಟಿಯಿಂದ ದೇವತೆಗಳೆಲ್ಲ ಸ್ವ ಅಸ್ವಾತಂತ್ರ್ಯಂ ಗೃಣಂತಹ, ಪ್ರತಿಯೊಬ್ಬರೂ ಕೂಡ ಪರಸ್ಪರ ಮುಖ ಮುಖ ನೋಡಿಕೊಂಡು, ನನ್ನಿಂದಾಗೋಲ್ಲ ನಿನ್ನಿಂದಾಗುತ್ತಾ, ಏನೋ ಭೂಭಾರ ಕಮ್ಮಿ ಮಾಡಬೇಕಂತೆ, ಭೂಮಿ ಬಂದಿದ್ದಾಳೆ, ಏ ರುದ್ರ ನನ್ನಿಂದಾಗೋಲ್ಲ ನಿನ್ನಿಂದಾಗುತ್ತಾ ಅಂತ ರುದ್ರದೇವ್ರ ಹತ್ರ ಯಾರೋ ಕೇಳೋದು. ಆವಾಗ ರುದ್ರದೇವರು ಮತ್ತೊಬ್ಬರ ಹತ್ರ ನನ್ನಿಂದಾಗೋಲ್ಲ ನಿನ್ನಿಂದಾಗುತ್ತಾ ಅಂತ ಕೇಳೋದು. ಕೊನೆಗೆ ಎಲ್ಲರೂ ಕೂಡ ನಮ್ಮಿಂದ ಆಗೋಲ್ಲ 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 ಅಂತ ಹೇಳಿಕೊಂಡು ಭಗವಂತನ ಬಳಿಗೆ ಬಂದು ಸೇರಿದ್ದಾರೆ. ಹಾಗಾದರೆ ದೇವಸ್ಥಾನಕ್ಕೆ ಬರುವಾಗ ನಮಗೆ ದೇವರು ಬೇಗ ಪ್ರೀತನಾಗಬೇಕು ಅಂತಾದರೆ, ಮನೆಯಲ್ಲಿ ಮಾಡಿದ್ದು ಒಂದಷ್ಟು ಹಿಡ್ಕೊಂಡು ಪ್ರೀತಿಯಿಂದ ತಂದಾಗ ದೇವರು ಬೇಡ ಅಂತ ಹೇಳೋ ಅಲ್ಲ. ಆದರೆ ತು ಬೇಗ ಪ್ರೀತನಾಗುವುದು ಯಾವಾಗ ಅಂತಂದ್ರೆ, ಮಹಾರಾಯ ನಾನು ಅಸ್ವತಂತ್ರ, ನನ್ನಿಂದ ಏನು ಮಾಡಲಿಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ ನಿನ್ನ ಪಾದದ ಬಳಿಗೆ ಬಂದು ಬಿದ್ದಿದ್ದೇನೆ ಅಂತ ಚಿಂತನೆ ಮಾಡಿಕೊಂಡು. ತುಂಬ ಜನ ಒಟ್ಟಿಗೆ ಸೇರಿಕೊಂಡೇ ಬರುವುದು ದೇವಸ್ಥಾನಕ್ಕೆ. ನಿನ್ನೇನೆ ಹೇಳಿದ್ದೆ, ಒಟ್ಟಿಗೆ ಬರುವುದು. ಬರುವಾಗ ಏನೋ ಹಾಳು ಹರಟೆ ಮಾತಾಡಿ, ಅದಕ್ಕಿಂತ ಮಹಾರಾಯ ಸಮಸ್ಯೆ ಪರಿಹಾರ ಮಾಡಲಿಕ್ಕಾಗೋಲ್ಲ, ಹೌದಾ, ಆದರೆ ಬಾ ದೇವರ ಹತ್ರ ಹೇಳೋಣ ಅಂತ ಹೇಳತಕ್ಕಂಥ ವ್ಯಕ್ತಿಯ ಜೊತೆ ನಾವು ದೇವಸ್ಥಾನಕ್ಕೆ ಬರಬೇಕು ಅಂತಾರೆ. ಆವಾಗ ದೇವರು ಏನು ಮಾಡ್ತಾನೆ ಅಂತೆ, ಪಕ್ಕ ಕೇಳಿಸಿಕೊಳ್ತಾನೆ ಅಂತೆ. ಹೌದಾ, ಇವನಿಂದ ಆಗುವುದಿಲ್ಲ ಅಂತ ನನ್ನ ಬಳಿಗೆ ಬಂದಲ್ಲ, ಭೇಷ್, ನಾನು ಇದನ್ನು ಪರಿಹರಿಸಿ ಕೊಡ್ತೇನೆ. ಸ್ವಪಾರತಂತ್ರ್ಯಂ ಭುವಿ ಗೃಣಂತಹ, ಒಬ್ಬ ಚತುರ್ಮುಖ, ಒಬ್ಬ ರುದ್ರದೇವರು, ಇನ್ನೊಬ್ಬ ಶೇಷದೇವರು, ಮತ್ತೊಬ್ಬ ಇಂದ್ರದೇವರು, ಮತ್ತೆ ದೇವತೆಗಳು, ಮತ್ತೆ ಭೂಮಿ. ಆರು ಜನರನ್ನು ವಾದಿರಾಜ ಶ್ರೀಪಾದರು ಲೆಕ್ಕ ಕೊಡ್ತಾರೆ. ಇವರೆಲ್ಲ ಭಗವಂತನ ಬಳಿಗೆ ಹೋಗಿ ದೇವರನ್ನು ಭೂಮಿಗೆ ಬಾ ಅಂತ ಕರೆಯುವುದಕ್ಕೋಸ್ಕರ ಆರು ಜನ ತಾವು ತಪಸ್ಸಿಗೆ ಕೂತಿದ್ದಾರೆ ಅಂತೆ.
ಮೊದಲನೆಯವ ಚತುರ್ಮುಖ ಹೇಗೆ ಕೂತ? ದೇವರ ಧ್ಯಾನ ಮಾಡಬೇಕು ಅಂತಾದರೆ ಹೇಗೆ ಕೊಡಬೇಕು? ಸಾಮಾನ್ಯವಾಗಿ ನಮ್ಮಲ್ಲಿ ಅವಸರ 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 ಅವಸರ, ಕೆಲಸ ಏನು ಗೊತ್ತಿಲ್ಲ, ಪುರುಸೊತ್ತಂತೂ ಇಲ್ಲವೇ ಇಲ್ಲ ನಮಗೆ ಯಾರಿಗೂ ಕೂಡ. ಆವಾಗ ಹೇಗೆ ಎಲ್ಲ ನಿಂತುಕೊಂಡೆ, ಆಚೆ ಮನೆಯಿಂದ ಆರಂಭ ಮಾಡಿಕೊಂಡು ಎಲ್ಲ ನಿಂತುಕೊಂಡೆ ಮಾಡಿಕೊಂಡು ಐದು ನಿಮಿಷದಲ್ಲಿ ಕಟ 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 ಅಂತ ಹೊರಟೇ ಬಿಟ್ಟ. ಕೂತ್ಕೊಳ್ಳೋದು ಕಚೇರಿಯಲ್ಲಿ ಮಾತ್ರ. ಅದಕ್ಕಂದರು ದೇವರ ಧ್ಯಾನ ಮನಸ್ಸಿನ ಏಕಾಗ್ರತೆಯಿಂದ ಬರಬೇಕು. ಮನಸ್ಸಿಗೆ ಏಕಾಗ್ರತೆ ಬರುವುದು ದೇಹ ಅಲುಗಾಡದೆ ಇರುವಾಗ. ದೇಹ ಅಲುಗಾಡಬಾರ್ದು ಅಂತಂದರೆ ಒಂದು ಕಡೆ ಕೂತ್ಕೊಳ್ಳಿ. ಅಚರತ್ವಂಚ ಅಪೇಕ್ಷ ಅಂತ ವೇದವ್ಯಾಸದೇವರಂದರು. ಮನಸ್ಸಿಗೆ ಚಾಂಚಲ್ಯ ಬರುವುದು ದೇಹದ ಚಾಂಚಲ್ಯದಿಂದ. ದೇಹ ಯಾವಾಗ ಅಲುಗಾಡುವುದು? ನಿಂತುಕೊಂಡಾಗ ದೇಹ ಅಲುಗಾಡ್ತದೆ ಅಂತಂದರು. ಅದಕ್ಕೆ ಒಂದು ಕಡೆ ಕೂತ್ಕೊ. ಸಾಮಾನ್ಯವಾಗಿ ಯಾವ ಆಸನ ಹಾಕ್ಕೊಂಡು ಕೊಡಬೇಕು? ಹಿರಿಯರೊಂದಂದರು, ಯಾವ ಆಸನ ಹಾಕಿಕೊಂಡು ಕೂತ್ರೆ ನಿನಗೆ ದೇವರ ಧ್ಯಾನ ಮಾಡಲಿಕ್ಕೆ ಮನಸ್ಸಿಗೆ ಏಕಾಗ್ರತೆ ಸುಲಭದಲ್ಲಿ ಬರುತ್ತೋ ಆ ಆಸನ ಹಾಕು ಅಂತದ್ದು. ಇಲ್ಲದ್ರೆ ಏನಾಗುತ್ತೆ ಗೊತ್ತಾ? ಆಸನದ ಕಡೆಗೇನೆ ಮನಸ್ಸು ಹೋಗುತ್ತೆ. ಏನೋ ಪದ್ಮಾಸನ ಹಾಕಿ ಕೂತ ಹೇಳಿದ್ದಾರೆ ಅಂತ ಹೇಳುವ ಪದ್ಮಾಸನ ಹಾಕಿ ಕೂತ, ಅಬ್ಬಾ ಆ ಕಾಲು ನೋವು ಬರಲಿಕ್ಕೆ ಶುರುವಾಗಿ ಮನಸ್ಸು ದೇವರ ಕಡೆ ಹೋಗ್ತಾ ಇಲ್ಲ. ಕಾಲು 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 ನೋವು ಕಾಲು ನೋವು ಕಾಲು ನೋವು ಅಂತ ಅಲ್ಲಿಗೆ ಮನಸ್ಸು. ಅದಕ್ಕಂದ್ರೆ ಯಾವ ಆಸನ ತಮೇವ ದೇಶಂ ಸೇವೇತ ತಂ ಕಾಲಂ ಮನಃ ಯತ್ರ ಪ್ರಸೀದತಿ. ಯಾವ ಆಸ ನೆಲದಲ್ಲಿ ಕೂತ್ಕೊಳ್ಳಿಕ್ಕಾಗುವಲ್ವಾ? ಕುರ್ಚಿಯಲ್ಲೇ ಕೂತ್ಕೊಂಡು ಮಾಡೋದು ಧ್ಯಾನ. ಕೆಲವರು ಹೇಳೋದುಂಟು, ನೆಲದಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋಲ್ಲ, ಮಂಡಿ ನೋವು, ಆದ್ದರಿಂದ ಆದ್ದರಿಂದ ಪೂಜೆ ಮಾಡೋದನ್ನು ಬಿಟ್ಟಿದ್ದೇನೆ ಅಂತಂದ್ರು. ಅದಕ್ಕಂದ್ರು ಕುರ್ಚಿ ಕುರ್ಚಿ ಅನ್ನೋದೊಂದು ಆಸನ ಉಂಟು, ಆ ಆಸನದಲ್ಲಿ ಕೂತ್ಕೊಂಡು ನೆಲದಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ವಾ? ಇಲ್ಲ, ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕೆ? ಮಂಡಿ ನೋವು. ಆದರೂ ಊಟ ಬಿಟ್ಟಿಲ್ಲ. ಹೇಗೆ ಮಾಡ್ತೀಯಾ? ಅದು ಮೇಜಲ್ಲಿ ಕೂತ್ಕೊಂಡು ಕುರ್ಚಿ ಅಲ್ಲ ಅಲ್ಲ ಕುರ್ಚಿ ಕುರ್ಚಿಯಲ್ಲಿ ಕೂತ್ಕೊಂಡು ಮೇಜಲ್ಲಿ ಊಟ, ಕುರ್ಚಿಯಲ್ಲಿ ಕೂತ್ಕೊಂಡು ಮೇಜಲ್ಲಿ ಊಟ ಮಾಡ್ತೇನೆ. ಹೌದಾ? ಓ, ಹಾಗಾದರೆ ಊಟಕ್ಕಾಗುತ್ತೆ, ಪಾಠಕ್ಕೂ ಹಾಗೆ ಆಗುತ್ತೆ ಅಂತ ದೇವರಂದ. ಪಾಠ ಅಂದರೆ ದೇವರ ಚಿಂತನೆ ಅಂದ್ರೆ ಒಂದೇ ಅರ್ಥ, ಅದಕ್ಕೂ ಆಗುತ್ತೆ ಅಂತಂದ. ಆದರೆ ಇವ ಏನು ಮಾಡಿದ? ಪದ್ಮಾಸನ ಹಾಕಿದ, ದೇವರ ಧ್ಯಾನದಲ್ಲಿ ತೊಡಗಿದ, ಒಂದೇ ಆಸನ ಹಾಕ್ಕೊಂಡ, ದೇವರ ಚಿಂತನೆಯಲ್ಲಿ ತೊಡಗಿದ. ಏನು ಹೆಸರು ಬಂತು ಅವನಿಗೆ? ಪದ್ಮಾಸನ ಅಂತಲೇ ಹೆಸರು ಬಂತಂತೆ. ಚತುರ್ಮುಖ ಬ್ರಹ್ಮನನ್ನು ಪದ್ಮಾಸನ ಅಂತ ಕರೀತಾರೆ. ನಾವು ದೇವರ ಧ್ಯಾನ ಕೊಡುವಾಗ ನಮ್ಗೆ ಆಸೆ ಇರುತ್ತೆ ಪದ್ಮಾಸನ ಹಾಕ್ಕೊಂಡು ಕೊಡಬೇಕು ಅಂತ. ಆದರೆ ಏನು ಮಾಡೋಣ, ಹೊಟ್ಟೆ ಬಿಡೋಲ್ಲ. ಅದು ಪದ್ಮಾಸನ ಹಾಕಬೇಕು ಅಂತಂದರೆ ಎರಡೂ ಪಾದ ಮೇಲ್ ಮೇಲ್ಮುಖವಾಗಿ ಇರಬೇಕಲ್ಲ. ಮೇಲ್ಮುಖವಾಗಿರಬೇಕು ಅಂತಂದರೆ ಗ್ರಹಚಾರಿ ಹೊಟ್ಟೆ ಏನು ಮಾಡೋಣ, ತೆಗೆದಿಡ್ಲಿಕ್ಕೆ ಬರುತ್ತಾ? ಅದಕ್ಕಂದರು ಚತುರ್ಮುಖ ಬ್ರಹ್ಮನ ಚಿಂತನೆ ಮಾಡು. ಏನು ಅಂತ ಚಿಂತನೆ ಮಾಡು? ಪದ್ಮಾಸನ ಅಂತ ಚಿಂತನೆ ಮಾಡು. ಆವಾಗ ಹೊಟ್ಟೆ ಭಾರವನ್ನು ಕಮ್ಮಿ ಮಾಡ್ತಾನೆ. ಪದ್ಮಾಸನ ಹಾಕಿಕೊಂಡು ಕೂತ್ಕೊಳ್ಳಿಕ್ಕೆ ಒಮ್ಮೆಲೆ ಆಗಲಿಕ್ಕಿಲ್ಲ, ಕ್ರಮೇಣ ಪದ್ಮಾಸನ ಹಾಕಿ ಕೂಡಲಿಕ್ಕೆ ನಮಗೆ ಅನುಕೂಲ ಮಾಡಿಕೊಡ್ತಾನೆ. ಅವನಿಗೆ ಪದ್ಮಾಸನ ಅಂತ ಹೆಸರು ಬಂತಂತೆ. ಆ ಆಸನ ಹಾಕಿಕೊಂಡು ದೇವರ ಧ್ಯಾನಕ್ಕೆ ತೊಡಗಿದಾಗ ಯಾರ್ಯಾರು ಯಾವ್ಯಾವ ಕ್ರಮದಲ್ಲಿ ಇರ್ತಾರೋ ಅವರವರಿಗೆ ಆ ಆ ಹೆಸರು ಬರುತ್ತೆ ಅಂತ ನಮ್ಮ ಶಾಸ್ತ್ರದ ನಿಯಮ ಅಲ್ಲ, ಲೋಕದ ನಿಯಮನೂ ಕೂಡ. ನಮ್ಮಲ್ಲಿ ಒಬ್ಬರು ಗೊತ್ತಿಲ್ಲ ಅಂತ ಮಂತ್ರಿದ್ದಾರೆ ಗೊತ್ತಾ?
ಏನು ಬೇಕಾದರೂ ಕೇಳಿ, ನನಗೆ ಗೊತ್ತಿಲ್ಲ, ಇನ್ನು ವಿಚಾರ ಮಾಡಬೇಕಷ್ಟೆ. ಯಾರು? ನಿಮ್ಮ ಮನೆ ಮಂತ್ರಿ. ನಾನು ಕನ್ನಡೀಕರಿಸಿದ್ದು ನಾನು, ಅದು ಸಂಸ್ಕೃತದ ಹೆಸರು ಬೇರೆ ಉಂಟು, ಅದನ್ನು ಕನ್ನಡೀಕರಿಸಿ. ಏನೇ ಕೇಳಿ, ಅಲ್ಲ ಅಲ್ಲಿ ಇಷ್ಟು ಕಳ್ಳತನ ಆಯ್ತಂತೆ, ನಿಮ್ಮ ಪ್ರತಿಕ್ರಿಯೆ ಏನು? ನಂಗೆ ಗೊತ್ತಿಲ್ಲ, ಇನ್ನು ವಿಚಾರ ಮಾಡಬೇಕಷ್ಟೆ. ಅಲ್ಲ ಅಲ್ಲಿ ಒಂದು ಹದಿಮೂರು ಹೊಂಡ ತೆಗೆದ್ರಂತೆ ಅಲ್ವೋ? ಹೌದಾ, ಇನ್ನೊಂದು ಎರಡು ತೆಗಿಲಿಕ್ಕೆ ಹೇಳಿದ್ದೇನೆ, ಏನು ಅಂತ ಗೊತ್ತಿಲ್ಲ. ಕೊನೆಗೆ ಏನಾಯಿತು, ಪತ್ರಿಕೆಯವರು ಏನು ಬರೆದ್ರು, ಗೊತ್ತಿಲ್ಲ ಮಂತ್ರಿಗಳು ಆ ಹದಿಮೂರು ಹೊಂಡದ ಕಡೆಗೆ ಹೋಗ್ತಿದ್ದಾರೆ ಅಂತ ಬರೆದು ಬಿಟ್ಟರು. ಉಂಟಾ ನೋಡಿ, ಶಾಸ್ತ್ರಕಾರರು ವಾದಿರಾಜರು ಆರುನೂರು ವರ್ಷದ ಮೊದಲೇ ಹೇಳಿದ್ದಾರೆ, ನಮ್ಮ ನಮ್ಮ ಚರ್ಯೆಗೆ ಅನುಗುಣವಾಗಿ ನಮಗೆ ನಮಗೆ ಹೆಸರು ಬರುತ್ತೆ ಎನ್ನುವುದನ್ನು. ನಾನೀಗ ಇಷ್ಟೇ ಹೇಳ್ತಿದ್ರೆ, ಅವ ಪದ್ಮಾಸನ ಹಾಕಿಕೊಂಡು ದೇವರ ಧ್ಯಾನ ಮಾಡಿದ, ಆದ್ದರಿಂದ ಅವನಿಗೆ ಪದ್ಮಾಸನ ಅಂತ ಹೆಸರು ಬಂತು ಅಂತಂದು ಬಿಟ್ಟರೆ, ಹೌದೋ ಏನೋ ಸ್ವಾಮಿಗಳು ಸುಳ್ಳು ಹೇಳಲಿಕ್ಕಿಲ್ಲ, ಸುಳ್ಳು ಹೇಳುವುದಿಲ್ಲ ಅಂತಲ್ಲ, ಸ್ವಾಮಿಗಳು ಸುಳ್ಳು ಹೇಳಲಿಕ್ಕಿಲ್ಲ ಅಂತ. ಈಗ ನಾನು ಇಷ್ಟು ಹೇಳಿದಾಗ ಖರೆ, ಹೌದು ಅವನಿಗೆ ಪದ್ಮಾಸನ ಹೆಸರು ಬಂದದ್ದು ಸರಿ ಉಂಟ್ರಿ. ಯಾಕೆ? ಅವ ಪದ್ಮಾಸನ ಹಾಕಿಕೊಂಡೇ ದೇವರ ಧ್ಯಾನ ಮಾಡಿದ್ರಿಂದ. ಹೇಗೆ ಅಂತಂದರೆ, ನಿದ್ದೆ ಮಾಡುವ ಒಬ್ಬರು ಮಂತ್ರಿ ಇದ್ದಾರೆ ಗೊತ್ತಾ, ಎಲ್ಲೇ ಕೂಡಲಿ ಹೇಳ್ಬೋದಾ? ಯಾಕೆ ಹೇಳಬೇಕು, ನಿಮಗೆಲ್ಲ ಗೊತ್ತು. ಅವರಿಗೆ ಹೆಸರೇನು ಬಂತು, ನಿದ್ರಾಮಯ್ಯ ಅಂತ ಹೆಸರು ಬಂದ್ಬಿಡ್ತು. ನಾವು ಹೀಗೆ ಹೇಳಿಬಿಟ್ರೆ ಸಿಟ್ಟು ಬರುತ್ತೆ. ಅದು ಒಂದು ಮಾತೇ ಉಂಟು, ಇದ್ದದ್ದನ್ನಿದ್ದ ಹಾಗೆ ಹೇಳಿದರೆ ಕೆಂಡದಂಥ ಸಿಟ್ಟು. ವಿಷಯ ಹೇಳಿದಾಗ ಸಿಟ್ಟು ಬಂತು, ವಿಷಯ ಸರಿ ಅಂತ ಅರ್ಥ. ಇಷ್ಟೇ ನಾವು ನಾವು ಹೇಳ್ತಕ್ಕಂಥ ವಿಷಯ ಸರಿ ಉಂಟೋ ಇಲ್ವೋ ಅಂತ ಖಾತ್ರಿ ಮಾಡಿಕೊಳ್ಳೋದು ಹೇಗೆ ಅಂತಂದರೆ, ಯಾರ ಬಗ್ಗೆ ನಾವು ಹೇಳ್ತೇವೋ ಕೇಳಿಸಿಕೊಳ್ಳುವವರು ಸಿಟ್ಟು ಮಾಡಿದ್ರೆ ನಾನು ಹೇಳೋದು ಸತ್ಯ ಅಂತ ಪುನಃ ನಾನು ಆ ದೇವರೆದುರು ಈ ದೇವರೆದುರು ಕಾಯಿ ಹಿಡ್ಕೊಂಡು ಪ್ರಮಾಣ ಮಾಡಬೇಕಾಗಿಲ್ಲ, ನಾನು ಹೇಳಿದ್ದು ಸತ್ಯ ಅಂತ ಹೇಳಿಕೊಂಡು ಅಲ್ವೋ. ಅವನಿಗೆ ಪದ್ಮಾಸನ ಅಂತ ಹೆಸರು ಬಂತಂತೆ, ಒಳ್ಳೆಯ ಏಕಾಗ್ರತೆ ಅವನಿಗೆ ಉಂಟಂತೆ, ಚತುರ್ಮುಖ ಅಂತ ಅವನಿಗೆ ಹೆಸರು ಬಂತಂತೆ. ಹಾಗಾದರೆ ಚತುರ್ಮುಖ ಬ್ರಹ್ಮ ಈ ದಿವಸ ತಪಸ್ಸು ಮಾಡಲಿಕ್ಕೆ ತಾನು ಹೋಗಿದ್ದಾನೆ. ಯಾಕೆ ಅಂತಂದರೆ, ನಾವು ಅವನನ್ನು ಪದ್ಮಾಸನ ಪದ್ಮಾಸನ ಎನ್ನುವ ಶಬ್ದದಿಂದ ಅವನನ್ನು ಚಿಂತನೆ ಮಾಡಿದರೆ ನಾವು ಕೂಡ ದೇವರ ಧ್ಯಾನಕ್ಕಾಗುವಾಗ ಪದ್ಮಾಸನ ಹಾಕಿಕೊಂಡು, ಆಸನಗಳಲ್ಲಿ ದೇವರ ಧ್ಯಾನಕ್ಕೆ ಪದ್ಮ ಆಸನಕ್ಕೆ ತುಂಬ ಮಹತ್ವ ಕೊಟ್ಟರಂತೆ. ಯಾಕೆ ಮಹತ್ವ ಕೊಟ್ಟರು? ಯಾರ ಚಿಂತನೆ ಮಾಡುವುದು? ದೇವರ ಚಿಂತನೆ ಮಾಡುವುದು. ದೇವರು ಯಾರು? ಪದ್ಮಾಳ ಗಂಡ.
ಪದ್ಮ ಅಂತ ಯಾರಿಗೆ ಹೆಸರು? ಲಕ್ಷ್ಮಿಗೆ ಪದ್ಮ ಅಂತ ಹೆಸರು. ಹಾಗಾದರೆ ನಾವು ಪದ್ಮಾಸನದಲ್ಲೇ ಕೂತೆವು ಅಂತಂದರೆ ತನ್ನ ಹೆಂಡತಿ ಇದ್ದಾಳೆ ಅಂತ ಹೇಳಿಕೊಂಡು ಭಗವಂತ ಬೇಗ ಬರ್ತಾನೆ ಅಂತೆ. ಆ ದೃಷ್ಟಿಯಲ್ಲಿ ಪದ್ಮಾಸನ ಹಾಕಿಕೊಂಡು ದೇವರ ಧ್ಯಾನ ಮಾಡಿದರೆ ನೂರಕ್ಕೆ ನೂರು ಅಂಕ, ಮತ್ತೆಲ್ಲ ಅಂಕ ಕಮ್ಮಿ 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 ಆಗ್ತದೆ ಅಂತ ಈ ದೃಷ್ಟಿಯಿಂದ ಚತುರ್ಮುಖ ಬ್ರಹ್ಮ ತಾನು ಧ್ಯಾನಕ್ಕೆ ಮೊದಲು ಹೋಗಿ ಕೂತ. ಅನಂತರದಲ್ಲಿ ಯಾರು ಬಂದ? ವೈರಿಂಚ. ವೈರಿಂಚ ಅಂದರೆ ರುದ್ರದೇವರು. ರುದ್ರದೇವರಿಗೆ ಅವರು ಏನು ಮಾಡಿದರು? ತತಃ ಅನ್ಯಾನಿ ಅಪಹಾಯ. ದೇವರ ಧ್ಯಾನ ಮಾಡಬೇಕು ಅಲ್ಲ, ಯಾಕೆ ಮಾಡಬೇಕು ದೇವರ ಧ್ಯಾನ? ಭೂಮಿಗೆ ತೊಂದರೆ ಆಗಿದೆ, ಭಾರತ ಮಾತೆಗೆ ತೊಂದರೆ ಆಗಿದೆ, ಆದ್ದರಿಂದ ಭಾರತ ಮಾತೆಗೆ ಆದ ತೊಂದರೆಯನ್ನು ಪರಿಹಾರ ಮಾಡಬೇಕು ಅಂತ ಹೇಳಿಕೊಂಡು ಈ ದಿವಸ ನಾವು ಶ್ರಮ ಪಡುವುದಲ್ಲ, ವಿಶ್ವ ಹಿಂದೂ ಪರಿಷತ್ತು ಶ್ರಮ ಪಡುವುದಲ್ಲ, ಆರ್ ಎಸ್ ಎಸ್ ಶ್ರಮ ಪಡುವುದಲ್ಲ, ಬಜರಂಗದಳ ಶ್ರಮ ಪಡುವುದಲ್ಲ, ದೇವತೆಗಳು ಶ್ರಮ ಪಡ್ತಾ ಇದ್ದಾರಂತೆ. ನಮ್ಮ ಭಾರತಿ ಚೆನ್ನಾಗಿರಬೇಕು, ನಮ್ಮ ಭಾರತಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅಂತ ಹೇಳಿಕೊಂಡು ರುದ್ರದೇವರು ತಪಸ್ಸಿಗೆ ಕೂತ್ರಂತೆ. ಹೇಗೆ ಕೂತರು? ಬಾಕಿ ಎಲ್ಲವನ್ನು ಬಿಟ್ಟು ಬಿಟ್ರಂತೆ. ಆದರೆ ಏನು ಮಾಡೋಣ, ಗ್ರಹಚಾರ. ನಾನು ಮೊನ್ನೆನೇ ಹೇಳಿದ್ದೆ ಕಾಣುತ್ತೆ, ನಾವು ಸ್ನಾನ ಮಾಡಿ ದೇವರ ಪೂಜೆಗೆ ಅಂತ ಜಪಕ್ಕೆ ಅಂತೇಳಿ ದೇವರ ಕೋಣೆಯಲ್ಲಿ ಹೋಗಿ ಬಾಗಿಲು ಹಾಕಿ ಕೂತ್ರೆ ಅದು ಆ ಕೊರೋನಾ ಕ್ರಿಮಿಯಂತೆ ಹೇಗೆ ನಮ್ಮ ಮನಸ್ಸಿಗೆ ಕಚೇರಿ ವಿಷಯಗಳು ಬರ್ತಾವೋ ಗೊತ್ತಾಗೋದಿಲ್ಲ. ಆ ಕೊರೋನಾ ಕ್ರಿಮಿ ಹೇಗೆ ಬರ್ತದೆ ಅಂತ ಗೊತ್ತಾಗೋದಿಲ್ಲಲ್ಲ ನಮಗೆ. ಅದೇ ರೀತಿಯಲ್ಲಿ ಕಚೇರಿ ವಿಷಯಗಳು ನಮ್ಮ ಮನಸ್ಸಿಗೆ ಬಂದಾಯಿತು, ನಮ್ಮ ಜಪ ಮುಗಿಯುವ ತನಕ ಅದು ಹೋಗುವುದೇ ಇಲ್ಲ, ನಮ್ಮ ಜೊತೆಗೆ ಇರುತ್ತೆ. ಹೌದಾ? ಹಾಗಾದರೆ ಸ್ನಾನ ಮಾಡಿ ದೇವರ ಕೋಣೆಗೆ ಹೋಗುವಾಗ, ನಾವು ಸಾಧನೆಗೆ ಕೂತಾಗ, ದೇವರ ಬಗ್ಗೆ ಸಾಧನೆಗೆ ಕೂತಾಗ ರುದ್ರದೇವರನ್ನು ಚಿಂತನೆ ಮಾಡಿಕೊಂಡು ಹೋಗೋಣ. ಆವಾಗ ಏನಾಗ್ತದೆ? ಎಲ್ಲ ರುದ್ರದೇವರು ಎಲ್ಲವನ್ನು ಬಿಟ್ಟು ಬಿಟ್ರ ಬಟ್ಟೆ ಬರೆಗಳ ಕಡೆಯೂ ಕೂಡ ಅವರಿಗೆ ಗಮನ ಇರಲಿಲ್ಲ ಅಂತೆ ರುದ್ರದೇವರಿಗೆ. ಏನರ್ಥ? ದೇಹದ ಮೇಲಿನ ಅಭಿಮಾನವನ್ನು ಬಿಟ್ಟಿದ್ದಾರೆ ಅಂತ ಅರ್ಥ. ಒಂಚೂರು ಎರಡು ಕೆಮ್ಮು ಬಂದರೆ ಸಾಕು, ಏನೋ ಇವತ್ತೊಂಚೂರು ಪೂಜೆ ಮಾಡ್ತೀಯ, ಆವಾಗ ಇನ್ನೊಂದು ಕೆಮ್ಮಿದ. ಅದಕ್ಕಂದರು ದೇಹದ ಮೇಲಿನ ಅಭಿಮಾನ ಬಿಟ್ಟು ದೇವರಿದ್ದಾನೆ ಕಾಪಾಡುವ ಅಂತೇಳಿ ಅಷ್ಟು ನಂಬಿಕೆ ಇಟ್ಟುಕೊಂಡು ಹೋಗಿ ಸ್ನಾನ ಮಾಡು. ವೈದ್ಯರು ಹೇಳ್ತಾರೆ, ಅವರು ವೈದ್ಯರು ಎರಡೇ ಹೇಳೋದು, ಒಂದು ಸ್ನಾನ ಮಾಡಬೇಡ ಅಂತ, ಮತ್ತೊಂದು ಹೊಟ್ಟೆ ಖಾಲಿ ಬಿಡಬೇಡ ಅಂತ. ಇದೆರಡನ್ನೇ ವೈದ್ಯರು ನಮಗೆ ಸಲಹೆ ಕೊಡೋದು. ನಮಗೆ ಬೇಕಿದ್ದದ್ದು ಅದೇ, ಅದಕ್ಕೋಸ್ಕರ ಅಲ್ಲಿಗೆ ಆ ವೈದ್ಯರ ಬಳಿಗೇನೆ ಹೋಗಿ ಕೇಳುವವರು ನಾವು. ಅದಕ್ಕಂದರು ದೇವರ ಪೂಜೆ ಮಾಡಬೇಕು, ನಾನು ದೇವರ ಬಗ್ಗೆ ಸ್ವಲ್ಪ ಆದರೂ ಚಿಂತೆ, ಅದಕ್ಕೋಸ್ಕರ ನಾನು ಶುದ್ಧನಾಗಿ ದೇವರ ಗುಡಿಯೊಳಗೆ ಹೋಗಬೇಕು, ದೇವರ ಬಳಿಗೆ ಹೋಗಬೇಕು, ಅದಕ್ಕೋಸ್ಕರ ಸ್ನಾನ ಮಾಡ್ತೇನೆ. ಆದ್ದರಿಂದ ಅಂಬರವನ್ನು ರುದ್ರದೇವರು ಬಿಟ್ಟು ಬಿಟ್ಟರು ಅಂತಂದರೆ ಅಂ ಅವರನ್ನು ದಿಗಂಬರ ಅಂತ ಕರಿತೇವಲ್ಲ. ದಿಗಂಬರ ಶಬ್ದಕ್ಕೆ ಅರ್ಥ ಏನು? ಬಟ್ಟೆ ಬರೆ ಇಲ್ಲದವರು ಅಂತ ಅರ್ಥ. ಅಂದರೆ ಬಟ್ಟೆ ಮೇಲೆ ಅವರನ್ನೇ ನಾವು ಏನು ಅಂತ ಕರಿತೇವೆ? ಗಜ ಚರ್ಮಾಂಬರ ಅಂತಲೂ ಕರಿತೇವೆ ರುದ್ರದೇವರನ್ನು.
ಎಲ್ಲ ಒಂದು ಬದಿಯಲ್ಲಿ ದಿಗಂಬರ ಅಂತಾರೆ, ಮತ್ತೊಂದು ಬದಿಯಲ್ಲಿ ಗಜ ಚರ್ಮ ಅಂಬರ ಅಂತಾರೆ. ಏನು ಬಟ್ಟೆ ಉಂಟೋ ಇಲ್ವೋ ಅಂತ ಕೇಳಿದ್ರು ಯಾರು. ಅದಕ್ಕಂದ್ರು ಬಟ್ಟೆ ಮೇಲೆ ಅಭಿಮಾನ ಇಲ್ಲ ಅಂತ ಇಷ್ಟೇ ಅರ್ಥ. ಬಟ್ಟೆ ಯಾವುದು? ಇದು ಬಟ್ಟೆಯಾ? ಇಲ್ಲ, ಬಟ್ಟೆ ಕೃಷ್ಣ ಕೊಟ್ಟಿದ್ದಾನೆ ನಮಗೊಂದು. ಯಾವಾಗ ಕೊಟ್ಟಿದ್ದಾನೆ? ತಾಯಿಯ ಗರ್ಭದಲ್ಲಿರುವಾಗಲೇ ನಮಗೊಂದು ಕೃಷ್ಣ ಬಟ್ಟೆ ಕೊಟ್ಟಿದ್ದಾನೆ. ಎಷ್ಟರ ತನಕ ಇರುತ್ತೆ ಆ ಬಟ್ಟೆ? ಕೊನೆಯ ಉಸಿರು ಗೊಟಕ್ಕಾಗೋ ತನಕ ಆ ಬಟ್ಟೆ ಇರುತ್ತೆ ನಮ್ಮ ಜೊತೆ. ಆ ಬಟ್ಟೆಯ ಹೆಸರೇ ದೇಹ. ನಿತ್ಯ ಭಗವದ್ಗೀತೆ ಓದ್ತೇವಾ? ಪರ್ಯಾಯ ಶ್ರೀಗಳವರು ಓದುವಂತೆ ಮಾಡಿದ್ದಾರಾ? ಓದುವಂತೆ ಮಾಡಿದ್ದಾರೆ, ಓದ್ತಾ ಇದ್ದೇವೆ. ನಾನು ಈ ಒಂದು ಶ್ಲೋಕ ಹೇಳಿಬಿಟ್ರೆ ಇದು ಭಗವದ್ಗೀತೆಯಲ್ಲಿ ಉಂಟಾ ಅಂತಾರೆ ಪುನಃ. ಎಷ್ಟು ಸಲ ಓದಿದ್ರಿ ಭಗವದ್ಗೀತೆ? ಪ್ರತಿ ದಿವಸ ಓದ್ತಾ ಇದ್ದೇನೆ ಸ್ವಾಮಿ ಅಂತಂದರು. ನಾನಂದೆ, ಇದೊಂದು ಮಂತ್ರ ಶ್ಲೋಕ ಭಗವದ್ಗೀತೆಯಲ್ಲಿ ಉಂಟು ಅಂದೆ. ಯಾವುದು ಸ್ವಾಮಿ ಹೇಳಿ? ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥೈವ ಅಂತಂದಾಗ ಅಂದರು. ಅದಕ್ಕಂದರು ಪುತ್ತಿಗೆ ಶ್ರೀಗಳವರು ಹಾಗೆ ಹೇಳಿದ್ದಾರೆ, ಇಡೀ ದಿವಸ ನಾನು ಭಗವದ್ಗೀತೆ ಪ್ರತಿ ದಿವಸ ಹದಿನೆಂಟು ಅಧ್ಯಾಯ ಓದಿ ಮುಗಿಸ್ತೇನೆ ಅಂತ ಸಂಕಲ್ಪ ಮಾಡಬೇಡಿ. ಮತ್ತೆ ಯಥಾಶಕ್ತಿ ಯಥಾಭಕ್ತಿ ಅರ್ಥೈಸಿಕೊಂಡು ಓದ್ತೇನೆ ಅಂತ ಸಂಕಲ್ಪ ಮಾಡೋಣ ಅಂತ ಪುತ್ತಿಗೆ ಶ್ರೀಗಳವರ ಸಂಕಲ್ಪ. ಅದು ಸಂಕಲ್ಪ ಅವರಲ್ಲೇ ಉಳಿಯಿತು. ನಾವು ಮಾತ್ರ ಪುಸ್ತಕ ಮಡಚಿ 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 ಹಾಕಿದೆವು. ಅದರಲ್ಲಿ ಇದೊಂದು ಮಾತು ಬರುತ್ತೆ, ವಾಸಾಂಸಿ ಜೀರ್ಣಾನಿ. ಯಾವುದು ಹೇಗೆ ಬಟ್ಟೆ ಹಳತಾದರೆ ತೆಗೆದು ಬಿಸಾಡ್ತೇವೋ, ಬಟ್ಟೆಯಲ್ಲಿ ಕೊಳೆ ಆದರೆ ತೆಗೆದು ಬಿಸಾಡ್ತೇವೋ, ಕೊಳೆ ಅಂತಂದರೆ ಕಾಯಿಲೆನೂ ಆಗ್ಬೋದು, ಯಾವುದೂ ಆಗ್ಬೋದು. ಅದೇ ರೀತಿಯಲ್ಲಿ ಈ ದೇಹನ ತಕ್ಕಂಥ ಬಟ್ಟೆ ನಮ್ಮಿಂದ ಹೋಗುವಾಗ ಯಾಕೋ ಅಳ್ತಿ ಅಂತ ಅರ್ಜುನನಿಗೆ ಕೃಷ್ಣ ಕೇಳಿದಂಥ ಮಾತು. ಹಾಗಾದರೆ ರುದ್ರದೇವರಿಗೆ ಬಟ್ಟೆಯ ಮೇಲೆ ಅಭಿಮಾನ ಇಲ್ಲ ಅಂತಂದರೆ ಗಜ ಚರ್ಮ ಅಂಬರ, ಆನೆ ಚರ್ಮವನ್ನು ಸುತ್ತಿಕೊಂಡಿದ್ದಾರೆ, ಆದರೆ ದೇಹದ ಮೇಲೆ ಅಭಿಮಾನ ಬಿಟ್ಟಿದ್ದಾರೆ. ಏನು ಕಾಯಿಲೆ ಬರುತ್ತಾ, ರೋಗ ಬರುತ್ತಾ, ಜ್ವರ ಬರುತ್ತಾ? ಬಂದರೆ ಬರಲಿ. ವಾದಿರಾಜ ಶ್ರೀಪಾದರು ಹಾಗೆ ಮಾಡಿದ್ರಂತೆ, ಮಾಡಿ ಲೋಕಕ್ಕೆ ತೋರಿಸಿಕೊಟ್ಟಿದ್ರಂತೆ. ಜ್ವರ ಬರ್ತಿತ್ತಂತೆ, ಜ್ವರ ಬಂದಂತೆ ನಟನೆ ಮಾಡ್ತಾರೆ ಅವರು. ಜ್ವರ ಬಂದ ನಟನೆ ಮಾಡಿದರು, ಏನು ನಡುಗುತ್ತಾ ಇದ್ರು ವಾದಿರಾಜರು. ಪೂಜೆಯ ಸಮಯ ಬಂತು, ಆದರೂ ಹೋದರು, ಸರೋವರದಲ್ಲಿ ಮುಳುಗಿದ್ರು, ದೇವರ ಪೂಜೆಗೆ ಕೂತರು.